ನೋಡಿರಲ್ಲ, ಸೈನ್ ನಂಬರ್ ಟೂ ಇದೆ ನೋಡ್ಬೋದು. ಭೀಮ್ ಹಾಕ್ಯಾರ, ಭೀಮ್ ಹಾಕಿ ನಿನ್ನೆ ಭೀಮ್ ಭೀಮ್ ಹಾಕ್ಯಾರ ಆಲ್ರೆಡಿ. ಇವತ್ತು ಉಚ್ಚಿ ಮ್ಯಾಗ ಬಾರ್ಡರ್ಸ್ ಹಾಕಿ ಮ್ಯಾಗ ಅಲ್ಲಿ ಆಲ್ರೆಡಿ ಉಸುಕ್ ಫಿಲ್ ಮಾಡಿಬಿಟ್ರೆ ನೋಡ್ರಿ. ನೀರು ಬಿಡತ್ತಾರ ಅಲ್ಲಿ. ಮೋಸ್ಟ್ಲಿ ನಾಳೆ ಅಥವಾ ನಾಡ್ದೆ ಇದ್ರ ಮೇಲೆ ಬೆಡ್ ಹಾಕಿದ್ರು ಹಾಕಬಹುದು, ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ನೋಡೋಣಂತ ಏನಾಗುತ್ತೆ ಅಂತೇಳಿ. ನೋಡ್ಬೋದು ನೀವು, ಭೀಮ್ ಹಾಕ್ಯಾರ already. Okay, welcome back. So ಇವತ್ತು ನೋಡ್ರಿ ನಾವು ಬಾಗಲ ಕುಡ್ಸಾಕ್ ಬಂದೀವಿ. ಬಾಗಲ ಕುಡ್ಸಾತೀವಿ. ಇವತ್ತು ದಿನ ಚಲೋ ಐತೆ ಅಂತ ಹೇಳೋ ಸಂಬಂಧ ನೋಡ್ಬೋದು ನೀವು, ರಿಕ್ ಮಾಡತ್ತಾರ ನಮ್ಮ ಬಾಗಲ. ನೋಡ್ರಿ ಇವಾಗ ಭೀಮಿನೂ ಹಾಕಿಲ್ಲ, ಬರೀ ಅದು ಎಷ್ಟು ಬೇಕು ಬಾಗಲ ಕುಡ್ಸಕ್ಕೆ ಅಷ್ಟು ಒಂದು ಮೂರು ಫೂಟ್ ಅಷ್ಟು ಹಾಕ್ಸ್ಕೊಂಡಿವಿ. ಯಾಕಂದ್ರೆ ಆ ಕಡೆ ಎಲ್ಲ ಇನ್ನೂ ಡಿಲೇ ಆಗುತ್ತೆ, ಲೇಟ್ ಆಗುತ್ತೆ. ಮಿನಿಮಮ್ ಅಂದ್ರೆ ಒಂದು ನಾಲ್ಕೈದು ದಿನ ಬೇಕಂದ್ರೆ ನೀರನ್ನು ಹಾಕಿಲ್ಲ, ಇನ್ನೂ ಸ್ವಲ್ಪ ಇನ್ನೊಂದು ಮೂರು ನಾಲ್ಕು ಟ್ಯಾಂಕರ್ ನೀರು ಹಾಕ್ಬೇಕು. ಅದ್ರ ಸಂಬಂಧ ಈಗ ದಿನ ಮುಂದೆ ಯಾವ್ದು ಚಲೋ ಅನ್ನೋ ಸಂಬಂಧ ಇವತ್ತು ಹಾಕತ್ತೀವಿ. ಸೊ ನೋಡ್ಬೋದು ನೀವು ಇವಾಗ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಸೊ ಸಣ್ಣ ಒಂದು ಮಡ್ಗಿ, ಸಣ್ಣದ ಒಂದು ಕುಡುಕಿ, ಮಣ್ಣಿನ ಕುಡುಕಿಲೆ ಒಳಗೆ ಪಂಚಾಮೃತ ಎಲ್ಲ ಹಾಕಿ ಮತ್ತೆ ಏನೇನೋ ಕೊಟ್ಟಿರೋ ಸಾಮಾನು ಬರದ ಅವನ್ನೆಲ್ಲ ತಂದೊಳಗೆ ಹಾಕಿವಿ. ಹಾಕಿ ಅದು ಹೊಚ್ಚಲದ ಕೆಳಗೆ ನಟ್ಟ ನಡುವ ಅದನ್ನ ಇಟ್ಟು ಮುಚ್ಚಿಬಿಡ್ತಾರೆ. ಸೊ ನೋಡ್ಬೋದು ಪೂಜೆ ಸ್ಟಾರ್ಟ್ ಆಗೈತಿ. ಸೊ ಮ್ಯಾಗ ಒಂಚೂರು ಸಿಮೆಂಟ್ ಹಾಕಿ ಅದನ್ನ ಮುಚ್ಚಿಬಿಡ್ತಾರೆ. ಈ ಥರ ಮೇನ್ ಬಾಗಲ ಮತ್ತು ದೇವ್ರ ಮನೆ ಬಾಗಲ, ಸೊ ಎರಡನ್ನೂ ಪೂಜೆ ಮಾಡ್ತಾರೆ. ಸೊ ಎರಡು ಇವಾಗ ಸದ್ಯಕ್ಕಂತೂ ನಾವು ಮೇನ್ ಬಾಗಲ ಕುಡ್ಸಾತೀವಿ, ಯಾಕಂದ್ರೆ ಇವತ್ತು ದಿನ ಚಲೋ ಐತೆ ಅನ್ನೋ ಸಂಬಂಧ ಮೇನ್ ಬಾಗಲ ಕುಡ್ಸೋದ ಅದ ಮೇನ್ ಆ್ಯಕ್ಚುಲಿ. ಯಾಕಂದ್ರೆ ಒಳಗಿನ ನೋಕ ಏನು ಅಂದ್ರೆ ಅದು ಅಡುಗೆ ಮನೆ ಬೆಡ್ರೂಮದ್ದು ಕುಡ್ಸಾಕ ಚೌಕಟ್ಟು ಅದಕ್ಕೇನು ನಡೀತೈತಿ, ಅದಕ್ಕೇನು ಪೂಜೆ ಮಾಡೋ ಅವಶ್ಯಕತೆ ಏನಿಲ್ಲ. ಬಟ್ ನೀವು ಈ ಮೇನ್ ಬಾಗಲ ಮತ್ತು ದೇವ್ರ ಮನೆ ಬಾಗಲಕ್ಕೆ ಪೂಜೆ ಮಾಡ್ಬೇಕಾಗತ್ತೆ. ಸೊ ಅದ್ರ ಸಂಬಂಧ ಪೂಜೆ ಮಾಡತೈತಿ. ಬರ್ರಿ ಇವಾಗ ಪೂಜೆ ಎಲ್ಲ ಮುಗಿದ್ಮ್ಯಾಗ ನಿಮ್ಗೆ ಮತ್ತೆ ಬೆಟ್ಟಕ್ಕಿನಂತ. ಸೊ ಸದ್ಯಕ್ಕಂತೂ ಇವಾಗ ಪೂಜೆ ಮಾಡತ್ತಾರ. ಸೊ ನೋಡ್ತಿರ್ಬೋದು ಇವಾಗ ಪೂಜೆ ಮಾಡತ್ತಾರ ಎಲ್ಲ. ಸೊ ಎಲ್ಲ ಪೂಜೆ ಆದಮೇಲೆ ಕರೆಕ್ಟಾಗಿ ಬಾಗಲನ್ನ ರಿಕ್ ಮಾಡಿ ಅಥವಾ ಅತ್ತಾಗಿತ್ತ ಬೀಳಾರ್ದಂಗೆ ಕರೆಕ್ಟಾಗಿ ಇದು ಮಾಡ್ತಾರೆ, ರಿಕ್ ಮಾಡ್ತಾರೆ. ಇಲ್ಲಾಂದ್ರೆ ಮತ್ತೆ ಅತ್ತಾಗಿತ್ತ ಬೀಳಬಾರ್ದಲ್ಲ ಅದ್ರ ಸಂಬಂಧ. ಸೊ ಅದೀಗ ಆಲ್ರೆಡಿ ಎರಡು ಸಪೋರ್ಟ್ ತಂದು ಅತ್ತಾಗಿತ್ತ ಇಟ್ಟಾರ. ಕೆಲವೊಂದು ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಗಾಡಿ ಗಿಡಿ ಎಲ್ಲ ಮಾಡಿದ ಮ್ಯಾಲೆ ಮೇನ್ ಬಾಗಲ ಕುಡಿಸ್ತಾರ, ಅವಾಗ ಫುಲ್ ರಿಕ್ ಆಗ್ಬಿಡುತ್ತೆ. ಸೊ ನಮ್ದು ಮುಂದೆ ದಿನ ಯಾವ್ದು ಚಲೋ ಇಲ್ಲ ಅನ್ನೋ ಸಂಬಂಧ ನಾವು ಇವಾಗ ಬಾಗಲ ಕುಡ್ಸತ್ತೀವಿ. ನೋಡ್ಬೋದು ನೀವೆಲ್ಲ ಪೂಜೆ ಮುಗೀತ. ಇವಾಗ ಅದನ್ನ ಸ್ವಲ್ಪ ಸಪೋರ್ಟ್ ಗಿಪೋರ್ಟ್ ಕರೆಕ್ಟಾಗಿ ಕಟ್ಟಿ ರಿಕ್ ಮಾಡ್ತಾರೆ.
ನೋಡ್ರಿ ನೀರು ಹೆಂಗೆ ಪಾಸ್ ಆಗದ ಅಂತೇಳಿ. ಅಲ್ಲಂತ ನೀರು ಇಳದಂತ ಅರ್ಥ. ನೋಡ್ಬೋದು ನೋಡಿ, ಎಲ್ಲ ಹಾಕಾತಿ ನೋಡ್ರಿ ನೀರು ಟ್ಯಾಂಕರ್ಲೆ. ಅಷ್ಟು ನೀರು ಇಳದಂತ ಅಲ್ಲಿ ತನಕ ಇಳದಂತ ಅರ್ಥ. ನೋಡ್ಬೋದು ನೀವು ಹೆಂಗೆ ಹೊಂಟದ ಅಂತೇಳಿ. ಪೂರಾ ಈಚೆ ಸೈಡ್ ಎಲ್ಲ ಎಳ್ದತ್ ನೀರು, ಪೂರಾ ನೀರು ಇಳದತ್ ಅಂತ ಅರ್ಥ. ಸೊ ವಂಡಿ ಎಲ್ಲ ಕಟ್ಟ್ಯಾರ, ನೀರು ಬಿಡಾದೈತಿ. ಸೊ ಅಲ್ಲಿ ತನಕ ನೀರು ಇಳದೈತಿ, ಇನ್ನೂ ಕೆಳಗೆ ಇಳದೈತಿ. ಸೊ ಎಲ್ಲೆಲ್ಲಿ ಪಾ ಹೋಲ್ ಪಾಸ್ ಆಗತ್ತಲ್ಲ ಅಲ್ಲಿ ಮಣ್ಣು ವಾಪಸ್ ಕುಂತು ವಾಪಸ್ ಅಲ್ಲಿಂದ ನೀರೇನು ಪಾಸ್ ಆಗಲ್ಲ. ಅಲ್ಲಿ ತನಕ ನೀರು ಮಣ್ಣು ಇಳ್ದೈತಿ ಅಂತ ಹೇಳಿ ಗಟ್ಟಿ ಕೂತ್ಕೊಂಡೈತೆ ಅಂತ ಹೇಳಿ ಆಗ್ತದೆ. ನೋಡಿ ಇನ್ನೊಂದು ಎರಡು ಮೂರು ಟ್ಯಾಂಕರ್ ನೀರು ಬಿಡ್ಬೇಕು, ಆ ಕಡೆ ಸೈಡ್ ಬಿಡ್ಬೇಕು, ಈ ಕಡೆ ಸೈಡ್ ಬಿಡ್ಬೇಕು. ನೋಡೋಣ ಇವಾಗಂತೂ ಎರಡು ಟ್ಯಾಂಕರ್ ನೀರು ಬಿಟ್ರೆ ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ.